ಈತ ತನಿಷಾ ತನ್ನ ಬಾಯ್ ಫ್ರೆಂಡನ್ನು ಕೂಡ ಈಗ ತೋರಿಸಿದ್ದಾರೆ. ಹಾಗಾದ್ರೆ ಯಾರ್ಯಾವ ಬಾಯ್ ಫ್ರೆಂಡ್ ಸಪೋರ್ಟ್ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ತನಿಷಾ ಮತ್ತು ವರ್ತೂರ್ ಹೆಸರು ಸಾಕಷ್ಟು ಕೇಳಿ ಬಂದಿತ್ತು. ಇದೇ ಸಂದರ್ಭದಲ್ಲಿ ಹುಡುಗನ ಜೊತೆ ಫೋಟೋನು ಕೂಡ ತುಂಬಾ ಕ್ಲೋಸ್ ಆಗಿ ತೆಗೆದುಕೊಂಡಿದ್ದರು. ಇನ್ನು ಈ ಫೋಟೋ ನೋಡಿದಂಥ ಸಾಕಷ್ಟು ಜನರು ಕೂಡ ಅವರು ಬಾಯ್ ಫ್ರೆಂಡ್ ಇರ್ಬೋದಾ ಅಂತ ಕೂಡ ಹೇಳಲಾಗಿತ್ತು. ಸದ್ಯ ಈ ಬಗ್ಗೆ ಕ- ಮಾಹಿತಿ ಕಲೆಯಾಗದಾಗ ಗೊತ್ತಾಯಿತು, ತನೀಶ್ ಅವರ ಟ್ಯಾ ಅಚ್ಚ ಹೆಸರನ್ನು ತನ್ನ ಎದೆಯ ಮೇಲೆ ಅಚ್ಚಿಯನ್ನು ಹಾಕಿಸ್ಕೊಂಡಿದ್ದಾನೆ ಈ ಅಭಿಮಾನಿ ಅಂತಲೇ ಹೇಳ್ಬೋದು. ಇದನ್ನು ನೋಡಿದಂಥ ತನಿಷಾ ತುಂಬಾ ಖುಷಿಪಟ್ಟರು. ಅಷ್ಟೇ ಅಲ್ಲ, ದೇವ್ರಿನ ಚೆನ್ನಾಗಿಟ್ಟಲಪ್ಪ ಅಂತೇಳಿ ಆಶೀರ್ವಾದನೂ ಕೂಡ ಮಾಡಿಬಿಟ್ರು ತನಿಷಾ. ಅಷ್ಟೇ ಅಲ್ಲ, ಒಂದು ಹಗ್ ಮಾಡಿ ಆತನ ಜೊತೆ ಒಂದು ಸೆಲ್ಫಿನೂ ಕೂಡ ತೆಗೆದುಕೊಂಡ್ರು. ನನಗೆ ಇಷ್ಟು ದೊಡ್ಡ ಅಭಿಮಾನಿ ಇರೋದಕ್ಕೆ ತುಂಬಾ ಸಂತೋಷ ಆಗುತ್ತೆ ಅಂತಲೂ ಕೂಡ ಈ ಮೂಲಕ ತನಿಷಾ ಅವರು ತಮ್ಮ ಪ ಪ್ರೀತಿಯನ್ನು ಕೂಡ ವ್ಯಕ್ತಪಡಿಸಿದ್ರು. ಇನ್ನು ಆತನೇ ತುಂಬ ತುಂಬಾ ಹುಚ್ಚು ಅಭಿಮಾನಿ ಅಂತಲೂ ಕೂಡ ಹೇಳ್ಬೋದು. ತನಿಷಾ ಬಗ್ಗೆ ಸಾಕಷ್ಟು ದೊಡ್ಡ ಅಭಿಮಾನಿಯಾಗಿದ್ದಾನೆ ಬಿಗ್ ಬಾಸಿಂದ. ಹೌದು, ಈ ಹಿಂದೆ ಮಂಗಳಗೌರಿ ಸೀರಿಯಲಿಂದ ಕೂಡ ಆತ ನೋಡ್ಕೊಂಡೇ ಬಂದಿದ್ದಾನಂತೆ ತನಿಷಾ ಅವನು. ಆದರೆ ಬಿಗ್ ಬಾಸಿಂದನೂ ಕೂಡ ನೋಡಿದ ಮೇಲೆ ತುಂಬಾ ಇಷ್ಟ ಆಯ್ತಂತೆ. ಆ ಕಾರಣಕ್ಕಾಗಿ ಅವರ ಹೆಸರನ್ನು ತನ್ನ ಎದೆಯ ಮೇಲೆ ಅಚ್ಚೆಯನ್ನು ಹಾಕಿಸ್ಕೊಂಡಿದ್ದಾನೆ ಅಂತ ಕೂಡ ಹೇಳಲಾಗಿದೆ. ಅದರಿಂದ ಬಂದು ತನಿಷ್ ಅವರಿಗೆ ತೋರಿಸಿ ಒಂದು ಜೊತೆಯಲ್ಲಿ ಸೆಲ್ಫಿ ಫೋಟೋವನ್ನು ಕೂಡ ತೆಗೆದುಕೊಂಡಿದ್ದಾನೆ. ಅಷ್ಟು ಬಿಟ್ಟು ಬೇರೆ ಏನೂ ಅಲ್ಲ ಸ್ನೇಹಿತರೆ.